ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಪ್ಪಟ್ಟು ಅಂತಾರೆ ಅನ್ಬೋದು, ಕುರುಕುರಿ ಅಂತಾರೆ ಅನ್ಬೋದು ರೀ. ಇದನ್ನು ಅಕ್ಕಿ ಹಿಟ್ಟು ಮನ್ಯಾಗ ಒಂದು 2 ವಾಟೆ ಅಕ್ಕಿ ಹಿಟ್ಟು ಇತ್ತಪ್ಪ ಅಂದ್ರೆ ಪಟಾಪಟ್ ಅಂಥೇಳಿ ಒಂದು 10 ನಿಮಿಷದಾಗ ನಾವು ಕುರ್ಕುರೆ ಟೈಪ ಮಕ್ಕಳಿಗೆ ಮಾಡಿ ಕೊಡ್ಬೋದು ರೀ. ನಿಪ್ಪಟ್ಟು ಅಂತಲೂ ಅಂತಾರೆ, ಯಾವ ಹೆಸ್ರಲಿಂದ ಕರೆದ್ರೂ ನಡಿತೈತೆ ರೀ. ಫಸ್ಟಿಗೆ ನಾನು ಅಕ್ಕಿ ಒಂದು ಅರ್ಧ ಕೆಜಿ ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕಿದೆ ರೀ. ಆಮೇಲೆ ಮೊಟ್ಟೆ ಜೀರಿಗೆ ಹಾಕಿದಂದು ಸ್ವಲ್ಪ ಅಜ್ವಾನ ಹಾಕಿದಾದ್ಮೇಲೆ ಸ್ವಲ್ಪ ನಾನು ಬಿಳಿ ಎಳ್ಳು ಹಾಕಿದೆ ರೀ. ಬಿಳಿ ಎಳ್ಳು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದಾದ್ಮೇಲೆ ನಾನು ಒಂದು ಕಪ್ಪದಷ್ಟು ಕಡಲೆ ಅಲ್ರಿ, ಪುಟಾಣಿ ತೊಗೊಂಡಿದ್ದೆ ರೀ. ಪುಟಾಣಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಿಕ್ಸಿಗೆ ಹಾಕ್ಬೇಕು ರೀ. ನುಣ್ಣ ಮಿಕ್ಸಿಗೆ ಹಾಕಿ ಅದು ಸಣ್ಣ ಆದಿಂದ ಅದನ್ನು ಅದ್ರಾಗ ಹಾಕಿದೆ ರೀ. ಆಮೇಲೆ ಒಂದು ಬಟ್ಲಷ್ಟು ಶೇಂಗಾ ಕಾಳು ತೊಗೊಂಡಿದ್ದೆ ರೀ. ಶೇಂಗಾ ಕಾಳನ್ನು ಸಣ್ಣಗೆ ನಾ ಮಿಕ್ಸಿಗೆ ಹಾಕಿ ಹಾಕಿದ್ದೀನಿ ನೋಡಿರಿ. ಈಗ ಹಾಕಿ ಇದು ಅಳತೆ ಮೇಲೆ ಅಂತ ಏನು ಮಾಡತ್ತಿಲ್ಲ ರೀ ನಾನು, ಹಿಂಗೆ ಒಟ್ಟು ಅಜ್ಮಾಸ್ ಮಾಡಾಕತ್ತೀನಿ ರೀ. ಆದ್ರೆ ಅರ್ಧ ಕೆಜಿ ಅಷ್ಟು ಹಿಟ್ಟು ಐತ್ರಿ ಇದು. ಅರ್ಧ ಕೆಜಿ ಹಿಟ್ಟಿಗೆ ಒಂದು ಬಟ್ಲ ಶೇಂಗಾ ಪುಡಿ, ಒಂದು ಬಟ್ಲ ಪುಟಾಣಿ ಪುಡಿ, ಸ್ವಲ್ಪ ಈಗ ಖಾರ ಹಾಕಾಕತ್ತೀನಿ ನೋಡಿರಿ. ಖಾರ ಹಾಕಿದಾದ್ಮೇಲೆ ಸ್ವಲ್ಪ ಈಗ ಕರಿಬೇವು ರೀ, ಕರಿಬೇವು ಫ್ರೆಶ್ ಇದ್ದದ್ದನ್ನು ಸಣ್ಣಗೆ ಕಟ್ ಮಾಡಿ ಹಾಕಿ ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ಪೂರ್ತಿ ಎಲ್ಲ ತವದಲ್ಲಿ ಉಪ್ಪು, ಖಾರ, ಇದು ಅಜ್ವಾನ, ಬಿಳಿ ಎಳ್ಳು ಹಾಕಿದ್ದೇನೆ ರೀ. ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ರೀ, ತಿನ್ನೋ ಮುಂದೆ ಅದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಡ್ತೈತೆ ರೀ ನಮಗೆ. ಈಗ ಒಂದು ಅರ್ಧ ಅಷ್ಟು ಹಿಟ್ಟು ಕಲಿಸ್ಕೊತೀನಿ ರೀ ನಾನು. ಸ್ವಲ್ಪ ಸ್ವಲ್ಪ, ಅರ್ಧ ಅಂದ್ರೆ ಅರ್ಧ ಇಲ್ಲ, ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕರಿದ್ರೆ ಆಯ್ತು ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಕಲ್ಸತ್. ನಾವು ಒಮ್ಮೆ ಕಲಸಿಟ್ಟಿದ್ರೆ ಅದು ಅಕ್ಕಿ ಹಿಟ್ಟು ಐತ್ರಲ್ಲ, ಸ್ವಲ್ಪ ನಾರಿನ ಗತೆ ಆಗ್ತೈತೆ ಅಂಥೇಳಿ ಹಿಟ್ಟು ನಾನು ಒಂದು 5-6 ಹಾಕಿ ಎಣ್ಣೆಯಾಗ ಕರಿಯಕ್ಕೆ ಎಷ್ಟು ಹತ್ತೈತಲ್ಲ ಅಷ್ಟು ನೋಡಿಕೊಂಡು ಸ್ವಲ್ಪ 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 ನಾನು ನಾದ್ಕೊಳಕತ್ತೀನಿ ನೋಡಿರಿ ಹಿಟ್ಟು. ಈಗ ಪರೋಟಾದ ಹಾಳೆ ಇರ್ತೈತಲ್ಲ ರೀ, ಪರೋಟ ಹಾಳೆ ತೊಗೊಂಡೇನಿ ರೀ. ಇಲ್ಲಕ್ಕ ಎಣ್ಣೆ ಪಾಕಿಟ್ ಇರ್ತಾವಲ್ಲ, ಎಣ್ಣೆ ಪಾಕಿಟು ತೊಗೋಬೋದು, ಇಲ್ಲಾಂದ್ರೆ ಬಿಳಿ ಪ್ಲಾಸ್ಟಿಕ್ ಹಾಳೆಗಳು ಸಿಗ್ತಾವಲ್ಲ ಅವನು ತೊಗೋಬೋದು ರೀ. ಯಾವ್ದು ಮನ್ಯಾಗ ಅನುಕೂಲ ಐತಲ್ಲ ಅದು ತೊಗೊಂಡು ಮಾಡ್ಕೋಬೋದು ರೀ. ಈಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಉಳ್ಳಿ ಮಾಡಿಕೊಂಡು ಈಗ ಒಂದು ಅದು ಪ್ಲಾಸ್ಟಿಕ್ ಸ್ವಲ್ಪ ಎಣ್ಣೆ ಹಚ್ಚಿ ಎಣ್ಣೆ ಒರೆಸಿ ಆ ಸೈಡೂ ಒರೆಸ್ಬೇಕು ರೀ ಎಣ್ಣೆ, ಈ ಸೈಡು ಸ್ವಲ್ಪ ಎಣ್ಣೆ ಹಚ್ಬೇಕು ರೀ. ಎಣ್ಣೆ ಹಚ್ಚಿ ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣ ಹಿಟ್ಟು ಉಳ್ಳಿ ತೊಗೋರಿ, ಇಲ್ಲ ದೊಡ್ಡ ದೊಡ್ಡ ಬೇಕಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ತೊಗೋರಿ. ನಾನು ಸಣ್ಣವೂ ಅಲ್ಲ ದೊಡ್ಡವೂ ಅಲ್ಲ, ನಡುಮಧ್ಯನ ಉಳ್ಳಿ ತೊಗೊಂಡು ನಾನು ಮಾಡ್ತೀನಿ ನೋಡಿರಿ. ಈಗ 2 ಬಜಿ ಹಿಟ್ಟು ಇದು ಎಣ್ಣೆ ಹಚ್ಚಿದಿರಲ್ಲ, ಎಣ್ಣೆ ಹಚ್ಚಿದಾದ್ಮೇಲೆ ಈಗೇನು ಉಳ್ಳಿ ಮಾಡ್ಕೊಳಕತ್ತೀನಲ್ಲ ರೀ, ಉಳ್ಳಿ ಹಿಟ್ಟು ಹಾಕತ್ತೀನಿ ನೋಡಿರಿ ನಾನು. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಾಡಾಕತ್ತೀನಿ ರೀ ನಾನು, ಅಷ್ಟು ದೊಡ್ಡವು ಅಲ್ಲ ಸಣ್ಣವೂ ಅಲ್ಲ. ಈಗ ಒಂದು ಇದ್ರೊಳಗೆ ಆರಾರು ಬರ್ತಾವಪ್ಪ ಅಂತೇಳಿ ಆರಾರು ಹಾಕಾಕತ್ತೀನಿ. ಆರಾರು ಹಾಕೋಕ್ಕಿಂತ ಬೇಕಾರೆ 4 ಹಾಕಿದ್ರು ನಡಿತೈತೆ ರೀ.
ಈಗ ಒಂದು ಅದ ಸೈಜ್ ಸ್ವಲ್ಪ ಬಟ್ಲ ತೊಗೊಂಡೀನಿ ನೋಡ್ರಿ ನಾನು. ಬಟ್ಲಾರ ಯಾವ್ದಾರ ಒಂದು ಪ್ಲೇಟರ ಹಿಂಗೆ ತೊಗೊಂಡು ಆ ಹಿಟ್ಟು ಮೇಲೆ ಹಾಳೆ ಹಾಕಿ ಅದ ಹಿಟ್ಟಿನ ಮೇಲೆ ನಾವು ಹಿಂಗೆ ಬಟ್ಲ ತೊಗೊಂಡು ಹತ್ತಿಗಿದ್ವಪ್ಪ ಅಂದ್ರೆ ನಮಗೆ ಯಾವ ಸೇಪು ಬೇಕಲ್ಲ ಆ ಸೇಪು ನಿಪ್ಪಟ್ಟು ರೆಡಿ ಆಗಿಬಿಡ್ತಾವೆ ನೋಡ್ರಿ. ಮಕ್ಕಳಿಗಂತೂ ಹಿಂಗೆ ಮಾಡಿಕೊಟ್ಟು ಅಂದ್ರೆ ಈಗ ಹಿಂಗೆ ಮಳೆನೂ ಹತ್ತಿತ್ರಲ್ಲ, ಚಳಿನೂ ಐತಿ, ಮುಂಜಾನೆ ಸಂಜೆಗೆ ತಿನ್ಕೊಂತ ಮಕ್ಳು ಅಡ್ಡಾಡತ್ತಾರೆ. ಮಕ್ಕಳಷ್ಟೇ ಯಾಕ್ರಿ, ದೊಡ್ಡವರು ತಿಂತಾರೆ, ಅಷ್ಟು ರುಚಿನ ಆಗಿರ್ತಾವ್ರಿ ಇವು. ಒಂದು ಡಬ್ಬ್ಯಾಗ ಗಾಳಿ ಹೋಗ್ದಂಗೆ ನಾವು ಡಬ್ಬ್ಯಾಗ ಮಾಡಿಟ್ಟಿವಪ್ಪ ಅಂದ್ರೆ ಯಾವಾಗ ಬೇಕಾದಾಗ ತೊಗೊಂಡು ತಿನ್ಬೋದು ರೀ. ಈಗ ಎಣ್ಣೆನೂ ಕಾಸಾಕಿಟ್ಟೀನಿ ರೀ ನಾನು. ಎಣ್ಣೆ ಕಾದಾದ್ಮೇಲೆ ಈಗ ಒಂದೊಂದು ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಎಷ್ಟೊಂದು ನಾಲ್ಕು ನಾಲ್ಕು ಹಾಕಿ ನಾವು ಕರ್ಕೊಬೋದು ರೀ. ಎಣ್ಣೆ ಪೂರ್ತಿ ಕಾದಿರ್ಬೇಕು ರೀ. ಎಣ್ಣೆ ಪೂರ್ತಿ ಕಾದ ಟೈಮ್ದಾಗ ನಾವು ಹಾಕಿದ್ದೀವಪ್ಪ ಅಂದ್ರೆ ಎರಡು ಮಗ್ಳು ರೀ ಸ್ವಲ್ಪ ಕುರುಕುರು ಆಗುವವರೆಗೂ ಕರ್ಕೋಬೇಕು ರೀ. ಒಂದೊಂದು ಉಬ್ಬುತ್ತಾವ, ಒಂದೊಂದು ಉಬ್ಬಂಗಿಲ್ಲ ರೀ. ಅಕ್ಕಿ ಹಿಟ್ಟಿರ್ತೈತಲ್ಲ, ಒಂದೊಂದು ಉಬ್ಬುತ್ತಾವ. ಈಗ ನೋಡಿರಿ ಅಷ್ಟು ಉಬ್ಬಿದಾವೆ. ಈಗ ಅಕ್ಕಿ ಹಿಟ್ಟು ಹಾಕಿದಕ್ಕಾಗಿ ಕುರುಕುರಿ ಆಗೇ ಬಿಡ್ತಾವ್ರಿ ಇವ. ಈಗ ನೋಡಿರಿ ಎರಡು ಬದಿ ನಾನು ಕುರುಕುರು ಆಗುವಂಗೆ ಕರ್ಕೊಳಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಕರ್ಕೋಬೇಕು ರೀ. ಈಗ ಮತ್ತೊಂದು ಮಾಡಿದ್ದಿರಲ್ಲ, ಮತ್ತು ಹಾಕಿ ಎಲ್ಲನೂ ಹಿಂಗೆ ಮಾಡಿ ಮಾಡಿ ನಾವು ಕರ್ಕೊಬೋದು ರೀ. ಒಂದು ಅರ್ಧ ಕೆಜಿ ಹಿಟ್ಟಿಗೆ ರೀ ಸನಿ ಸನಿ 1 ಕೆಜಿ ಹಿಟ್ಟಿನ ಸನಿನ ಬಂದಿತ್ತು ರೀ. ಒಂದು ತಾಸು ತೊಗೊಂತಾರೆ ನನಗಿದು ಮಾಡಾಕ. ಒಂದು ತಾಸು ಟೈಮ್ದೊಳಗೆ ನಾವು ಮಾಡಿಟ್ಟಿವಪ್ಪ ಅಂದ್ರೆ ಒಂದು ತಿಂಗ್ಳು ಒಂದು ತಿಂಗ್ಳು ತಿನ್ಬೋದು ರೀ. ಚಹಾ ಕುಡಿ ಮುಂದಾತು, ಏನರ ನಾಷ್ಟ ಮಾಡೋ ಮುಂದಾತು, ಬಿಸಿ ಬಿಸಿವ ನಾವು ಮಾಡಿ ಡಬ್ಬ್ಯಾಗ ಹಾಕಿಟ್ಟಿವಪ್ಪ ಅಂದ್ರೆ ಕ್ರಿಸ್ಪಿಯಾಗೇ ಇರ್ತಾವೆ. ಗಾಳಿ ಹೋಗುಲ್ದು ಡಬ್ಬಿ ಒಳಗೆ ನಾವು ಹಾಕಿಟ್ಟಿವಿ ಅಂದ್ರೆ ಮಕ್ಕಳು ಭಾರಿ ಇಷ್ಟಪಡ್ತಾರೆ ರೀ ಇವನ್ನ, ದೊಡ್ಡವರು ಇಷ್ಟಪಡ್ತಾರೆ. ಈಗೆಲ್ಲ ನಾನು ನೋಡಿರಿ ಮಾಡಿದೆನ ಒಂದು ಬುಟ್ಟಿ ತುಂಬೈತಿ. ಒಂದು ತಾಸು ಟೈಮ್ ತೊಗೋತ ನೋಡಿರಿ. ಒಬ್ಬರನ್ನ ಮಾಡ್ಬೋದು ರೀ. ಎಲ್ಲ ಜೀರಿಗೆ, ಅಜ್ವಾನ, ಬಿಳಿ ಎಳ್ಳು ಇವೆಲ್ಲ ಹಾಕಿದಿರಲ್ಲ, ಎಷ್ಟು ಚಂದ ಕಾಣಕತ್ತಾವ ನೋಡಿರಿ. ತಿನ್ನೋ ಮುಂದೆ ಅಗದಿ ಭಾರಿ ರುಚಿ ಇರ್ತಾವ್ರಿ ಇವ. ಈಗ ನೋಡಿರಿ ಒಂದು ನಾನು ಮುರಿದ ತೋರ್ಸಾಕತ್ತನ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಆವಾಜ್ ಬರಾಕತ್ತಾವ, ಅಷ್ಟು ಟೇಸ್ಟೂ ಅಷ್ಟು ಜಾಸ್ತಿ ಇರ್ತೈತೆ ರೀ ಇದು. ನಾವು ಒಮ್ಮೆ ಹಿಂಗೆ ಮಾಡಿ ಇಟ್ಕೊಂಡಿವಪ್ಪ ಅಂದ್ರೆ ಏನಿಲ್ಲಂದರೂ ಒಂದು ತಿಂಗ್ಳು ಇಟ್ರೂ ಕೆಡಂಗಿಲ್ಲ ರೀ ಇವ. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಾರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಹೆಂಗೆ ಅಕ್ಕ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ನಮಸ್ಕಾರ ವೀಕ್ಷಕರೇ.